Welcome to my YouTube channel. ನಾನಿವತ್ತು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮಳೆ ಬರೋ ಥರ ಇದೆ, ಟೀ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು. ಹಾಗಾಗಿ ರೆಡಿ ಮಾಡೋಣ ಅಂತ ಹೇಳಿ ನಾನು ನಮ್ಮ ಮನೆಯವರು ರೆಡಿ ಮಾಡ್ಕೊಂಡಿದ್ದೀವಿ. ಹೇಗೆ ಮಾಡೋದು ಅಂತ ನೋಡೋಣ. ನಾವು ಒಂದು ಮೂರಿಂದ ನಾಲ್ಕು ಬಾಳೆಕಾಯಿನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಎರಡೂ ಸೈಡು ಕಟ್ ಮಾಡ್ಕೊಂಡಿದ್ದೀವಿ. ಆಮೇಲೆ ತೆಳುವಾಗಿ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ನಾನು ಮಿಕ್ಸಿ ಜಾರ್ಗೆ ಮೂರಿಂದ ನಾಲ್ಕು ಹಸಿಮೆಣಸು, ಕರಿಬೇವು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಖಾರ ಸ್ವಲ್ಪ ನೋಡಿ ಹಾಕ್ಕೊಬೇಕು. ಆಮೇಲೆ ಒಂದು ಚಿಟಿಕೆ ಸೋಡಾ, ಒಂದು ಸ್ಪೂನ್ ಅಜ್ವಾನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ನಮ್ಮನೆಯವರು ಬಾಣಲಿಗೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದಾರೆ. ನಮ್ಮನೆಯವರು ಹೆಲ್ಪ್ ಮಾಡ್ತಿದ್ದಾರೆ, ಇಲ್ಲಾಂದರೆ ನನ್ನ ಮಗಳೂ ರಗಳೆ ಮಾಡ್ತಿರ್ತಾಳೆ. ಹಾಗಾಗಿ ಬೇಗ ಮಾಡೋಣ ಅಂತ ಹೇಳಿ ಅವರೂ ಹೆಲ್ಪ್ ಮಾಡ್ತಿದ್ದಾರೆ. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತ ಕಲಿಸ್ತಾ ಇದ್ದೀನಿ. ಎಣ್ಣೆನೂ ಕಾದಿದೆ. ನಮ್ಮ ಮನೆಯವರು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿರಿ ಅಂತ ಹೇಳಿದೆ, ಅವರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದರು. ಯಾಕೆಂದರೆ ಇದು ಬಜ್ಜಿಗೆ ಕಾದ ಎಣ್ಣೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಆಗಿದೆ. ತುಂಬ ದಪ್ಪ ಆದ್ರೂ ಚೆನ್ನಾಗಾಗಲ್ಲ, ತುಂಬ ತೆಳು ಆದ್ರೂ ಚೆನ್ನಾಗಲ್ಲ. ಆ ಥರ ನೋಡಿ ನೀಟಾಗಿ ಕಲಿಸ್ಕೊಬೇಕು, ಗಂಟು ಗಂಟು ಇರಬಾರ್ದು, ನೀಟಾಗಿ ಕಲಿಸ್ಕೊಬೇಕು. ನಾನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತಲೂ ನೋಡಿದೆ, ಎಣ್ಣೆ ಕಾದಿದೆ. ಹಾಗೆ ಬಾಳೆಕಾಯಿನ ಆ ಹಿಟ್ಟಲ್ಲಿ ಡಿಪ್ ಮಾಡಿ ಬಿಡ್ತಾಯಿದ್ದೀನಿ. ಈ ಥರ ಗುಳ್ಳೆ ಗುಳ್ಳೆ ಥರ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಹೇಳಿ ಅರ್ಥ. ಇದು ಬಿಡೋ ಅಷ್ಟೊತ್ತಿಗೆ ನಾನೊಂದು ಮನೆ ಮದ್ದು ಹೇಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳು ಒಂದೊಂದು ಸಾರಿ ತುಂಬ ಅಳ್ತಿರ್ತಾರೆ. ಯಾರಂದರೆ ಒಂದು ವರ್ಷದ ಒಳಗಿನ ಮಕ್ಕಳು ಒಂದೊಂದು ಸಾರಿ ರಾತ್ರಿ ತುಂಬ ಅಳ್ತಿರ್ತಾರೆ. ಹೊಟ್ಟೆ ನೋವು ಬಂದ್ರೂ ಒಂದೊಂದು ಸಾರಿ ತುಂಬ ಅಳ್ತಾರೆ. ಆವಾಗ ಹೊಕ್ಕಳಿಗೆ ಬೆಣ್ಣೆ ಹಾಕಿದ್ರೆ ಬೇಗ ಅಳು ನಿಲ್ಲಿಸ್ತಾರೆ. ಆಮೇಲೆ ಹೊಟ್ಟೆ ನೋವು ಇದ್ರೂ ಕಡಿಮೆ ಆಗುತ್ತೆ. ಇದನ್ನು ನೀವು ಟ್ರೈ ಮಾಡಿ. ಈಗ ಬಾಳೆಕಾಯಿ ಬಜ್ಜಿನೂ ರೆಡಿಯಾಗಿದೆ. ನಮ್ಮನೆಯವರು ಪ್ಲೇಟ್ಗೆ ಸರ್ವ್ ಮಾಡ್ತಿದ್ದಾರೆ. ನಮ್ಮನೆಯವರು ಹೆಲ್ಪ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ರಗಳೆ ಮಾಡ್ತಿದ್ದಾಳೆ ಹಂಗಾಗಿ. ಆಮೇಲೆ ನನ್ನ ಮಗಳಿಗೆ ಬಾಳೆಕಾಯಿ ಬಜ್ಜಿ ಆಮೇಲೆ ಬೋಂಡ ಅಂದ್ರೆಲ್ಲ ತುಂಬ ಇಷ್ಟ. ಅವಳು ಟೇಸ್ಟ್ ಮಾಡಿ ನೋಡಿದ್ಲು. ಹಾಗೆ ಅವ್ರ ಅಣ್ಣನೂ ಬಂದ, ಅವನಿಗೂ ತಿನ್ನಿಸು ಅಂತ ಹೇಳಿದ್ಲು. ತುಂಬ ಚೆನ್ನಾಗಿ ಬಂದಿದೆ ಬಾಳೆಕಾಯಿ ಬಜ್ಜಿ. ನೋಡಿ, ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.